ಇದನ್ನ ಒಂದ್ 2 ನಿಮಿಷ ಹಾಗೆ ಪ್ಲೇಟ್ ಮುಚ್ಚಿಟ್ಟು ಬಿಟ್ಟಿದೆ. ಈ ತರ ಆಗಿದೆ, ನೋಡ್ತಾ ಇರ್ಬೋದು ನೀವು. ಇನ್ನು ಸ್ವಲ್ಪ ಟೊಮೊಟೊ ಹಣ್ಣು ರೋಸ್ಟ್ ಆಗ್ಬೇಕು. ಅದು ರೋಸ್ಟ್ ಆಗಿ ಅದು ರಸ ಎಲ್ಲ ಬಿಟ್ಟಿದ್ಮೇಲೆ ಟೇಸ್ಟ್ ಬರೋದು ಇದು. ಹಾಯ್, ಹಲೋ, ನಮಸ್ತೆ, welcome back to my YouTube channel Asha Naveen vlog. ಇವತ್ತು ಸಂಜೆ, ಸಂಜೆನೂ ಅಲ್ಲ, ರಾತ್ರಿ ಆಗಿದೆ. ಟೈಮ್ ಬಂದು 7:45 ಆಗಿದೆ. ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನಾನ್ ನಿಮ್ಗೆ ಒಂದು ಚಿಕನ್ ರೆಸಿಪಿನ ತೋರ್ಸೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ. ಚಿಕನ್ ಮಾಡ್ತಾ ಇದ್ದೆ. ಚಿಕನ್ ಅಂತಂದ್ರೆ ಲಿವರ್ ಗುಳ್ಕಾಯಿ, ಲಿವರ್ ಗುಳ್ಕಾಯಿ ಚಿಕನ್ನ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಂಜೆ ಆಗಿದೆ, ರಾತ್ರಿ ಆಗಿದೆ. ಅದಕ್ಕೆ ನಾನು ಚಪಾತಿ ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕಲಸಿಟ್ಟಿದ್ದೀನಿ. ಲಿವರ್ ಗುಳ್ಕಾಯಿನ ಎಲ್ಲ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆಲ್ಲ ಏನೇನ್ ಬೇಕು, ಇದು ಟೇಸ್ಟ್ ಎಲ್ಲ ಹೇಗಿರುತ್ತೆ, ಹೇಗ್ ಮಾಡೋದು ಅಂತ ನಾನ್ ನಿಮ್ಗೆ ತೋರಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ತಾನೇ ನವೀನ್ ಡ್ಯೂಟಿಯಿಂದ ಬಂದ್ರು, ಅವರು ಎಲ್ಲ ಬಂದ್ರಲ್ಲ, ಈಗ ಬಿಸಿ ಬಿಸಿ ಮಾಡ್ಕೊಟ್ರೆ ತಿಂತಾರೆ, ತುಂಬಾನೇ ಚೆನ್ನಾಗಿರುತ್ತೆ. ಚಳಿ ಟೈಮಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಏನೇನ್ ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. Okay,
A few moments later.
ಇವಾಗ ನಾನು ಲಿವರ್ ಗುಳ್ಕ ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನ್ ಬೇಕು ಅಂತ ಹೇಳ್ತೀನಿ. ಟೊಮೊಟೊ ತಗೊಂಡಿದ್ದೀನಿ, 3 ಟೊಮೊಟೊ ತಗೊಂಡಿದ್ದೀನಿ ಮೀಡಿಯಂ ಸೈಜು. ಮತ್ತೆ ಒಂದ್ 4 ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ, ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋದು. ತುಂಬಾ ಈಸಿ, ತುಂಬಾ ಬೇಗನೆ ಮಾಡ್ಕೋಬಹುದು. ನಾನು ಇದಕ್ಕೆ ಚಪಾತಿ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಚಪಾತಿ ಮಾಡ್ಕೊಳ್ಳೋಣ, ರೈಟ್ ಐಟಮ್ಸ್ ಏನು ಬೇಡ ಅಂತ ಹೇಳಿ ಇವಾಗ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಓಕೆ, ಗ್ಯಾಸ್ ಹಚ್ಚಿ ಒಂದು ಕಡಾಯನ ಇಟ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಬೇಗ ಮಾಡ್ಕೋಬಹುದು. ಅರ್ಜೆಂಟ್ ಏನಾದ್ರೂ ಇದೆ, ಏನು ಸಾಂಬಾರಿಲ್ಲ, ಏನ್ ಮಾಡ್ಕೊಳ್ಳೋದು ಅಂತ ಹೇಳ್ದಾಗ ಇದನ್ನ ಬೇಗ ಮಾಡ್ಕೋಬಹುದು. ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಆಗ್ಲಿ. ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಚಟಪಟ ಅಂತ ಇದೆ ಹಸಿ ಮೆಣಸಿನ್ಕಾಯಿ. ಚೆನ್ನಾಗಿ ಹಸಿ ಮೆಣಸಿನ್ಕಾಯಿನ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಎಲ್ಲ ನೀಟಾಗಿ ರೋಸ್ಟ್ ಆಗ್ಬೇಕು. ನೀಟಾಗಿ ರೋಸ್ಟ್ ಮಾಡ್ಕೊಂಡು ಇವಾಗ ಈರುಳ್ಳಿನ ಹಾಕೊಳ್ಳೋಣ. ಇದಕ್ಕೆ ಈರುಳ್ಳಿನೂ ಕೂಡ ಚೆನ್ನಾಗಿ ರೋಸ್ಟ್ ಮಾಡೋಣ.
ಏನ್ ಗೊತ್ತಾ, ಚಳಿ ಟೈಮ್ಗೆ ಈ ತರ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಕಮ್ಮಿ ಸಮಯದಲ್ಲಿ ಕಡಿಮೆ ಸಾಮಾನುಗಳನ್ನ ಹಾಕೊಂಡು ಮಾಡೋದು, ಸಾಮಗ್ರಿಗಳನ್ನ ಹಾಕೊಂಡು ಅದೊಂಚೂರು ಬೇಗನೆ ಮಾಡ್ಕೋಬಹುದು. ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಬೇಗ ಮಾಡ್ಕೊಳ್ಳೋಂಥದ್ದು, ಕಮ್ಮಿ ಟೈಮ್ ತಗೊಳುತ್ತೆ. ಇದೇನ್ ಲೇಟ್ ಏನ್ ಆಗಲ್ಲ. ಯಾರಾದ್ರೂ ಮನೆಗೆ ಗೆಸ್ಟ್ ಬಂದ್ರು, ಏನಾದ್ರೂ ಸಾಂಬಾರ್ ಏನಾದ್ರೂ ಇಲ್ಲ, ಈ ತರ ಏನಾದ್ರೂ ಮಾಡ್ಬೇಕು ಅಂದಾಗ ಬೇಗ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಇದು ಏನ್ ತಗೊಂಡಿದೀನಿ, ಲಿವರ್ ಗುಳುಕ ನಾನು ಅರ್ಧ ಕೆಜಿ ಮಾತ್ರ ತಗೊಂಡಿರೋದು, ಸ್ವಲ್ಪನೇ ಸಾಕು ಅಂತ ಹೇಳಿ ಒಂದ್ ಟೈಮ್ಗೆ, ಈಗ ಒಂದ್ ಟೈಮ್ಗೆ ಆಗ್ಲಿ ಅಂತ ಹೇಳಿ ತಗೊಂಡಿದೀನಿ, ಸಾಕು ಅಂತ. ಇದನ್ನ ಇವಾಗ ಚೆನ್ನಾಗಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ಇದೆಲ್ಲ ಒಂದ್ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದಕ್ಕೆ ಸ್ವಲ್ಪ ನಾವ್ ಇವಾಗ ಅರ್ಶಿನ ಪುಡಿನ ಹಾಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ಅರ್ಶಿನ ಪುಡಿ ಹಾಕಿದ್ರೆ ಅದು ಹಸಿ ಸ್ಮೆಲ್ ಎಲ್ಲ ಹೋಗುತ್ತೆ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಅರ್ಶಿನ ಪುಡಿನೇ ಹಾಕೊಳ್ಳೋಣ. ನಾನು ಅರ್ಶಿನ ಪುಡಿನ ಅಂಗಡಿಲೆಲ್ಲೂ ತರಲ್ಲ, ಮನೇಲೆ ಅರ್ಶಿನ ತಗೊಬಂದು ನೀಟಾಗಿ ಒಣಗಿಸಿ ಪುಡಿನ ಮಾಡ್ಕೋತೀನಿ. ಯಾವ್ದೇ ತರ ಅಂಗಡಿಲಿ ತಗೊಬರಲ್ಲ. ಇದು ಹಿಂದೆ ಇದು ಅವಾಗ್ಲೇ ತಂದಿದ್ ಬಾಟ್ಲ್ ಇತ್ತಲ್ಲ, ಇದಕ್ಕೆ ತುಂಬಿಟ್ಕೋತೀನಿ ನಾನು. ಮನೇಲಿ ಮಾಡಿದ್ದು ತುಂಬಾ ಚೆನ್ನಾಗಿರುತ್ತೆ. ಒಣಗಿಸಿ ನಾವ್ ಈ ಖಾರದ ಪುಡಿ ಎಲ್ಲ ಮಾಡ್ತೀವಲ್ವಾ, ಅವಾಗ ಅದನ್ನು ಸ್ವಲ್ಪ ಜಾಸ್ತಿ ತಗೊಬಂದು ಅರ್ಶಿನ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮನೇಲೆ ತಗೊಬಂದು ಇಟ್ಕೋತೀನಿ. ಇವಾಗ ಅರ್ಶಿನ ಪುಡಿನ ಇವಾಗ ಚೆನ್ನಾಗಿ ಸ್ವಲ್ಪ ಸ್ಮೆಲ್ ಹೋಗೋ ತನಕ ನೀಟಾಗಿ ಹುರ್ಕೋಬೇಕು ಚಿಕನ್ನ ನೀಟಾಗಿ. ಯಾಕೆ ಅಂತ ಹೇಳಿದ್ರೆ ಇದು ಸ್ವಲ್ಪ ಹಸಿ ಹಸಿ ಸ್ಮೆಲ್ ಇದ್ರೆ ತಿನ್ನಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನೀಟಾಗಿ ಇವಾಗ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಆಗ್ಲಿ. ಲಿವರ್ ಗುಳ್ಕಾಯಲ್ಲಿ ನೀರಂಶ ಅಷ್ಟು ಜಾಸ್ತಿ ಇರಲ್ಲ, ಚಿಕನ್ ಅಲ್ಲಿ ಇರುತ್ತೆ. ಲಿವರ್ ಗುಳ್ಕಾಯಲ್ಲಿ ಅಷ್ಟೊಂದು ನೀರಂಶ ಏನ್ ಜಾಸ್ತಿ ಬರಲ್ಲ, ಬೇಗನೆ ಡ್ರೈ ಡ್ರೈ ಆಗೋಗುತ್ತೆ, ಹಾಗಾಗಿ ಬೇಗ ಆಗ್ಬಿಡುತ್ತೆ. ಇವಾಗ ಇದಕ್ಕೆ ಟೊಮೊಟೊ ಹಾಕ್ತಾ ಇದ್ದೀನಿ. ಟೊಮೊಟೊನೇ ಇದಕ್ಕೆ ಟೇಸ್ಟ್ ಕೊಡೋದು. ಟೊಮೊಟೊ ಹಾಕ್ತಾ ಇದ್ದೀನಿ. ಫಸ್ಟೇ ಏನಕ್ಕೆ ಟೊಮೊಟೊ ಹಾಕ್ಲಿಲ್ಲ ಅಂತ ಹೇಳಿದ್ರೆ, ಇದು ಚಿಕನ್ ಏನ್ ಲಿವರ್ ಗುಳ್ಕ ಏನಿದೆ ಅದು ರೋಸ್ಟ್ ಆಗಲ್ಲ ಚೆನ್ನಾಗಿ. ಅದು ಏನಂದ್ರೆ ಟೊಮೊಟೊ ಸ್ವಲ್ಪ ನೀರ್ ಬಿಟ್ಕೊಬಿಡುತ್ತಲ್ವಾ, ಅದಕ್ಕೆ ಅದು ರೋಸ್ಟ್ ಆಗಲ್ಲ. ಅದಕ್ಕೋಸ್ಕರ ನಾನು ಆಮೇಲೆ ಅದು ಸ್ವಲ್ಪ ರೋಸ್ಟ್ ಆದ್ಮೇಲೆ ಟೊಮೊಟೊನ ಹಾಕೊಂಡು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ಹಾಗೆ ಬಿಡೋಣ.
ಇದನ್ನ ಒಂದ್ 2 ನಿಮಿಷ ಹಾಗೆ ಪ್ಲೇಟ್ ಮುಚ್ಚಿಟ್ಟು ಬಿಟ್ಟಿದೆ. ಈ ತರ ಆಗಿದೆ, ನೋಡ್ತಾ ಇರ್ಬೋದು ನೀವು. ಇನ್ನು ಸ್ವಲ್ಪ ಟೊಮೊಟೊ ಹಣ್ಣು ರೋಸ್ಟ್ ಆಗ್ಬೇಕು. ಅದು ರೋಸ್ಟ್ ಆಗಿ ಅದು ರಸ ಎಲ್ಲ ಬಿಟ್ಟಿದ್ಮೇಲೆ ಟೇಸ್ಟ್ ಬರೋದು ಇದು. ಅದಕ್ಕೋಸ್ಕರ ಇನ್ನೊಂದ 5 ನಿಮಿಷ ಪ್ಲೇಟ್ನ ಮುಚ್ಚಿ ಹಾಗೆ ಬಿಡೋಣ. ಇವಾಗ ಈ ತರ ಆಗಿದೆ ನೋಡಿ, ಫುಲ್ ಎಲ್ಲ ನೀಟಾಗಿ ರೋಸ್ಟ್ ಆಗಿದೆ, ನೋಡ್ತಾ ಇರ್ಬೋದು. ಟೊಮೊಟೊನು ಕೂಡ ತುಂಬಾ ಚೆನ್ನಾಗಿ ರೋಸ್ಟ್ ಆಗಿದೆ. ಇದು ಲಿವರ್ ಗುಳ್ಕ ಬೇಗನೆ ರೋಸ್ಟ್ ಆಗ್ಬಿಡುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಇದ್ರಲ್ಲಿ ನೀರಂಶ ಜಾಸ್ತಿ ಇರಲ್ವಲ್ಲ, ಅದಕ್ಕೋಸ್ಕರ ನೀರ್ ಬಿಟ್ಕೊಳ್ಳಲ್ಲ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ್ಲೇನೆ. ಇವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಣ. ನಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಉಪ್ಪಲ್ಲೂ ಕೂಡ ಚೆನ್ನಾಗಿ ಉಪ್ಪಿಟ್ಕೊಳ್ಳುತ್ತೆ ಉಪ್ಪು ಹಾಕಿದ್ಮೇಲೆ. ಇವಾಗ ಒಂದು ರೌಂಡ್ ಕೈ ಆಡ್ಸೋಣ ಇದಕ್ಕೆ. ಅಪ್ಪ ಏನ್ ಮಾಡ್ತೈತೆ? ಅಪ್ಪ ಮಲ್ಕೊಂಬಿಟ್ಟೈತಾ? ನಾವೇನ್ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾವ್ರೆ. ಸಾಕಾಗ್ ಬಂದಿದಾರಲ್ವಾ, ಅವ್ರಿಗೆ ಜರ್ನಿನೇ ಸಾಕಾಗ್ಬಿಡುತ್ತೆ ನೋಡಿ. ರೆಸ್ಟ್ ಮಾಡ್ತಿದಾರೆ ಪಾಪ. ಇವಾಗ ಸ್ವಲ್ಪ ಗಾಳಿ ಇದೆ, ವಿಪರೀತ ಗಾಳಿ. ಗಾಳಿಲಿ ಎಷ್ಟು ದೂರ ಹೋಗಿ ಬರೋದು ಅಂದ್ರೆ ಏನ್ ಸುಮ್ನೆನಾ? ಸಖತ್ತು ಗಾಳಿ ಅಲ್ವಾ, ಅದಕ್ಕೋಸ್ಕರ ಸ್ಟ್ರೈನ್ ಆಗ್ಬಿಟ್ಟಿದ್ದಾರೆ. ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ ಮಲ್ಗವ್ರೆ. ಇವಾಗ ಇದು ಹಿಂಗ ಆಯ್ತಲ್ವಾ, ಇದಕ್ಕೆ ನಾನು ಇನ್ನೊಂದೇ ಪದಾರ್ಥನ ಹಾಕೋದು. ಏನಂತ ಹೇಳಿದ್ರೆ, ಇದನ್ನ ಇವಾಗ ನಾನು ಬೇಳೆ ಸಾಂಬಾರ್ ಪುಡಿನ ಹಾಕ್ತಾ ಇದ್ದೀನಿ. ನಮ್ ಕಡೆ ನಾವು ಮಟನ್ ಸಾಂಬಾರ್ಗೆ ಬೇರೆ ಪುಡಿ, ಚಿಕನ್ಗೆ ಬೇರೆ, ಇದು ತರಕಾರಿ ಸಾಂಬಾರ್ಗೆ ಬೇರೆ ಪುಡಿ, ಬೇಳೆ ಸಾಂಬಾರ್ ಪುಡಿ ಅಂತ ಹೇಳ್ತಾರೆ. ನಾನು ಇದಕ್ಕೆ ಚಿಕನ್ ಮಾಡ್ತೀವಲ್ಲ ಮಟನ್ ಪುಡಿ, ಅದನ್ನ ಹಾಕೋತಾ ಇಲ್ಲ, ಬೇಳೆ ಸಾಂಬಾರ್ ಪುಡಿನ ಹಾಕೋತಾ ಇದ್ದೀನಿ. ಇದೇ ಇದ್ರದ್ದು ಟೇಸ್ಟ್ ಕೊಡೋವಂಥದ್ದು.
ಇದಕ್ಕೆ ಯಾವುದೇ ತರ ಈ ಗರಂ ಮಸಾಲ ಆಗಿರ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ತರ ಏನು ಹಾಕಂಗಿಲ್ಲ, ಅಚ್ಚ ಖಾರದ ಪುಡಿ ಈ ತರ ಏನು ಹಾಕಂಗಿಲ್ಲ. ಇಷ್ಟೇ ಇದು. ನೋಡ್ತಾ ಇರ್ಬೋದು, ಫುಲ್ ಕಲರ್ಫುಲ್ ಆಗಿ ಕಾಣಿಸ್ತೈತೆ. ಎಷ್ಟು ಚೆನ್ನಾಗ್ ಕಾಣಿಸ್ತೈತೆ ಅಂತ ಹೇಳಿದ್ರೆ ನನ್ಗೆ ಈಗ್ಲೇ ಬಾಯಿನಲ್ಲಿ ನೀರ್ ಬರ್ತೈತೆ, ಅಷ್ಟು ಚೆನ್ನಾಗೈತೆ ಸ್ಮೆಲ್ಲು. ಆಹಾ, ಗಮ್ ಅಂತ ಇದೆ. ಬೇಳೆ ಸಾಂಬಾರ್ ಪುಡಿ ಹಾಕಿದ ತಕ್ಷಣ ಘಮ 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 ಅಂತ ಐತೆ. ತಿನ್ನಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕೊಳ್ಳೋಣ. ನೀರ್ ಹಾಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೋಬೇಕು, ತುಂಬಾ ತೆಳು ಮಾಡ್ಕೊಳಂಗಿಲ್ಲ. ಇದನ್ನ ನಾವು ಚಪಾತಿ ರೊಟ್ಟಿ ಜೊತೆನೂ ಕೂಡ ಗ್ರೇವಿ ತರ ಮಾಡ್ಕೊಂಡ್ ತಿನ್ಬೋದು, ಇಲ್ಲಾಂದ್ರೆ ಬರೀ ಡ್ರೈ ಮಾಡ್ಕೊಂಡು ರಸಮ್ ಮತ್ತೆ ಅನ್ನ ಸಾಂಬಾರು ಈ ತರ ಎಲ್ಲ ಮಾಡ್ಕೊಂಡು ಕೂಡ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಾವಿವಾಗ ರಸಮ್ ಮತ್ತೆ ರೈಸ್ ಮಾಡ್ಕೊಂಡಾಗ ಸೈಡ್ಗೆ ಏನು ಇಲ್ಲ ಅಂತ ಹೇಳಿದಾಗ ಇದನ್ನ ಡ್ರೈ ಮಾಡ್ಕೊಂಡು ತಿನ್ಬೋದು. ಅರ್ಜೆಂಟಲ್ಲಿ ಬೇಗ ಆಗುವಂಥದ್ದು ಒಂದು ಚಿಕನ್ ರೋಸ್ಟ್. ಈಗ ನಾನು ಇಷ್ಟು ನೀರ್ ಹಾಕಿದೀನಿ, ಸಾಕು ನಮ್ಗೆ ಒನ್ ಟೈಮ್ಗೆ ಇದು ಅಂತ ಹೇಳಿ ನಾನು ಇಷ್ಟು ನೀರ್ ಹಾಕಿದೀನಿ. ಇದು ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ನೀರು ಕೂಡ ಕಮ್ಮಿ ಆಗುತ್ತೆ, ಅದಕ್ಕೋಸ್ಕರ ಸಾಕಿಷ್ಟು. ಇವಾಗ ಇದನ್ನ ಸ್ವಲ್ಪ ಚೆನ್ನಾಗಿ ಕುದೀಲಿ, ಹಾಗೆ ಬಿಡೋಣ ಒಂದ್ 5 ನಿಮಿಷ.
2,000 years later.
ಇವಾಗ ಇದು ರೆಡಿ ಆಗಿದೆ. ಇಷ್ಟು ಗ್ರೇವಿ ಸಾಕು ನಮ್ಗೆ, ಇಷ್ಟಿದೆ ಸಾಕು. ಅದಕ್ಕೋಸ್ಕರ ಇದಕ್ಕೆ ಇವಾಗ ನಾನು ಚಾಕ್ ಹಚ್ತಾ ಇದ್ದೀನಿ, ಯಾಕೆಂದ್ರೆ ಹೊರಗಡೆಯಿಂದ ತಗೋಬರ್ತೀವಲ್ವಾ, ಅದಕ್ಕೆ ಕಾಲ್ ಧೂಳು ಆ ತರ ಆಗ್ಬಾರ್ದು ಅಂತ ಹೇಳಿ ಇದನ್ನ ಹಚ್ಬಿಟ್ಟು ಇವಾಗ ಘಾಟು ಆಗಿದೆ. ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದು. ಆ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗ್ ಬರ್ತಾ ಇದೆ ಗಾಯ್ಸ್. ಎಷ್ಟು ಚೆನ್ನಾಗ್ ಬರ್ತಾ ಇದೆ ಅಂದ್ರೆ ಘಮ ಘಮ ಅಂತ ಇದೆ, ಅಷ್ಟು ಸ್ಮೆಲ್ ಬರ್ತಾ ಇದೆ. ಸಖತ್ತಾಗೈತೆ ಫ್ಲೇವರ್ ಮಾತ್ರ ಅಂತ ಇದೆ. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚಿಕನ್ ಗ್ರೇವಿ
Oh my God! Wow!
Ready ಆಯಿತು. ಸಾಕು ಬಿಡಿ, ಈಗ ಸರ್ವ್ ಮಾಡ್ಬಿಡೋಣ. ವಾ, ಇವಾಗ ಫೈನಲಿ ಚಪಾತಿನೂ ಕೂಡ ರೆಡಿ ಆಗಿದೆ. ಇಲ್ಲಿ ಲಿವರ್ ಗುಳ್ಕಾಯಿ ಚಿಕನ್ ಫ್ರೈ ಕೂಡ ರೆಡಿ ಆಗಿದೆ. ಇವಾಗ ಸರ್ವ್ ಮಾಡೋಣ, ಟೇಸ್ಟ್ ಹೆಂಗಿದೆ ಅಂತ ನೋಡೋಣ. ಸೈಡ್ಗೆ ಸೌತೆಕಾಯಿ ಇಟ್ಕೊಳ್ಳೋಣ. ನಾನ್ ವೆಜ್ ಮಾಡಿದಾಗ ಸೌತೆಕಾಯಿ ಇಲ್ಲ ಅಂತಂದ್ರೆ ಏನ್ ಚಂದ ಅಲ್ವಾ? ಅದಕ್ಕೋಸ್ಕರ ಟೇಸ್ಟ್ ನೋಡೋಣ. ನನ್ಗಂತೂ ಬಾಯಲ್ಲಿ ನೀರ್ ಬರ್ತಾ ಇದೆ. ಆಹಾ, ಘಮ ಅಂತ ಅಷ್ಟು ಚೆನ್ನಾಗಿದೆ ಸ್ಮೆಲ್ ಅಂತೂ. ನೋಡೋಣ ಇವಾಗ ಟೇಸ್ಟ್ ನೋಡೋಣ ಹೇಗೈತೆ ಅಂತ.
ಇದನ್ನ ನನ್ನ ಮಗನ್ ಕೊಡ್ತೀನಿ. ಅದಕ್ಕಿಂತ ಮೊದಲು ನಾನು ಸ್ವಲ್ಪ ಟೇಸ್ಟ್ ನೋಡ್ತೀನಿ. ಸ್ವಲ್ಪ ಲಿವರ್ ತಗೊಂಡು ಹೇಗಿದೆ ಅಂತ ನೋಡೋಣ. ಅದ್ ಹೆಂಗೋ ಅಂತಾರೆ ಸಿಹಿ ಕಹಿ ಚಂದ್ರು ಸರ್ ಅವರು, ಆತರ ಅನ್ನೋಕ್ ನಮ್ಗ್ ಬರಲ್ಲ. ಅಷ್ಟು ಚೆನ್ನಾಗಿದೆ, ಅಷ್ಟು ಟೇಸ್ಟಿ ಆಗೈತೆ ಮಾತ್ರ, ಸೂಪರ್ ಆಗೈತೆ. ಖಾರ ಖಾರವಾಗಿ ತುಂಬಾ ಚೆನ್ನಾಗೈತೆ. ಈಗ ಚಳಿ ಟೈಮ್ ಅಲ್ವಾ, ನೀವು ಒಂದ್ಸಲ ಮಾಡ್ಕೊಂಡು ಟೇಸ್ಟ್ ನೋಡಿ ಹೇಗಿರುತ್ತೆ ಅಂತ. ಸೂಪರ್ ಆಗೈತೆ, ಬೇಗನೆ ಮಾಡ್ಕೋಬಹುದು. ಎಲ್ಲಾರು ಹೊರಗಡೆಯಿಂದ ಬಂದಾಗ, ಏನಾದ್ರು ಕೆಲಸ ಮಾಡಿ ಸುಸ್ತಾದಾಗ, ಏನಾದ್ರು ನಾನ್ ವೆಜ್ ತಿನ್ಬೇಕು ಅನ್ಸ್ದಾಗ ಬೇಗ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿದೆ. ನಾನು ಆಗ್ಲೇ ಹೇಳ್ದಂಗೆ ರೈಸ್ ಮತ್ತೆ ರಸಂ ಜೊತೆ ಡ್ರೈ ಮಾಡ್ಕೊಂಡು ತಿಂದ್ರು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಈ ತರ ಊಟ ಮಾಡ್ಕೊಂಡು, ಈ ತರ ಅಡಿಗೆ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye, take care, love you all.